ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿದಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇಂದಿನ ದಿನ 22/1/2024, 500 ವರ್ಷಗಳ ಕನಸು, ಸಮಸ್ತ ಭಾರತೀಯರು, ಇಡೀ ವಿಶ್ವದಾದ್ಯಂತ ಇರುವ ಎಲ್ಲರ ಕನಸು ನನಸಾಗ್ತಿರ್ತಕ್ಕಂಥದ್ದು. ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠೆ ಇಂದಿನ ದಿನ ನಡೀತಾ ಇದೆ. ಆ ಉದ್ದೇಶವಾಗಿ ಸಮಸ್ತ ಕಳಸದ ಬಾಂಧವರೆಲ್ಲರೂ ಸೇರಿ ಇಂದಿನ ದಿನ ನಮ್ಮ ಕಳಸದ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷವಾದಂಥ ಸೇವೆಯನ್ನ ನಡೆಸ್ತಾ ಇದ್ದಾರೆ. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಆಡಳಿತಕ್ಕೆ ಒಳಪಟ್ಟಂತ ಈ ದೇವಸ್ಥಾನದಲ್ಲಿ ಈ ದಿನ ದಶಸಹಸ್ರ ರಾಮತಾರಕ ಹೋಮ, ಮಧ್ಯಾಹ್ನ ಸಂತರ್ಪಣೆ, ರಾತ್ರಿ ಶ್ರೀದೇವರಿಗೆ ವಿಶೇಷ ಅಲಂಕಾರದೊಂದಿಗೆ ದೀಪಾರಾಧನೆ ನಡೆಯಲಿದ್ದು, ಇದು ನಮ್ಮೆಲ್ಲರ ಹರ್ಷದಾಯಕದ ದಿನವನ್ನ ಈ ದಿನ ಎಲ್ಲರೂ ದೇವಸ್ಥಾನದಲ್ಲಿ ಕಳೆಯಲು ನಿಶ್ಚಯಿಸಿರುತ್ತೇವೆ. ಅದೇ ರೀತಿಯಲ್ಲಿ ಗ್ರಾಮದೇವರಾಗಿರ್ತಕ್ಕಂಥ ಪಾರ್ವತಿ ಕಳಶೇಶ್ವರನ ಸನ್ನಿಧಾನದಲ್ಲಿಯೂ ರಾಮತಾರಕ ಹೋಮ, ಅನ್ನ ಸಂತರ್ಪಣೆ ಇದ್ದು, ಎಲ್ಲ ಊರ ಹಿರಿಯರು ಹಾಗೂ ಊರ ಸಮಸ್ತ ಆಬಾಲ ವೃದ್ಧ ಸ್ತ್ರೀಯರು ಸೇರಿ ಮಾಡ್ತಿರ್ತಕ್ಕಂಥ ಈ ಸೇವೆಯನ್ನ ಪ್ರಭು ಶ್ರೀರಾಮಚಂದ್ರನ ಚರಣಾರವಿಂದಗಳಿಗೆ ಅರ್ಪಿಸುತ್ತಿದ್ದೇವೆ.
ನನ್ನ ಕಳ ಹುಳ್ಳೆ 25 ಆಯ್ತು ಮುಳ್ಳುವ ಜಲ್ವಾ ಜಲ್ವಾ ಸಂಘ ಜಲ್ವಾ. ಆಪೋ ಆಪೋ ಶ್ರೀ ವಿಷ್ಣು ಪ್ರೇರಣೆಯ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಸುಮಾರು 500 ವರ್ಷದ ಕನಸು ನನಸಾಗುವಂಥ ದಿನ ಇವತ್ತು. ಅಯೋಧ್ಯೆಯಲ್ಲಿ ರಾಮ ಜನ್ಮಸ್ಥಾನದಲ್ಲೇ ಇವತ್ತು ರಾಮ ಮಂದಿರ ತಲೆ ಎತ್ತಿದೆ, ಭವ್ಯವಾದ ರಾಮ ಮಂದಿರ ತಲೆ ಎತ್ತಿದೆ. ಇವತ್ತು 12 ಗಂಟೆ 29 ನಿಮಿಷದಿಂದ 31 ನಿಮಿಷದವರೆಗೆ ರಾಮನ ಪ್ರಾಣ ಪ್ರತಿಷ್ಠೆಯಲ್ಲಿ ನಡೀಲಿಕ್ಕಿದೆ. ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ಹೇಳಿ ಇಡೀ ದೇಶದಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ, ಮನೆ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಹಾಗೆ ನಾವು ಕಳಸ ತಾಲೂಕಿನಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ರಾಮತಾರಕ ಹೋಮ, ದೀಪೋತ್ಸವ, ಭಜನೆ ಇತ್ಯಾದಿಗಳನ್ನ ಹಮ್ಮಿಕೊಂಡಿದ್ದೇವೆ. ಅದೇ ಪ್ರಕಾರ ಇವತ್ತು ಕಳಸದ ಕಲಶೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರಾಮತಾರಕ ಹೋಮ ಮತ್ತೆ ಅಯೋಧ್ಯೆಯಲ್ಲಿ ಏನು ಕಾರ್ಯಕ್ರಮ ನಡೀತದೆ ಅದ್ರದ್ದು ನೇರ ಪ್ರಸಾರ ಮತ್ತೆ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೇವೆ. ಹಾಗೆ ಕಳಸದಲ್ಲಿ ವೆಂಕಟರಮಣ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ರುದ್ರಪಾದ ಅಗ್ರಹಾರದ ರಾಮ ದೇವಸ್ಥಾನದಲ್ಲಿ, ವೀರನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ, ಪ್ರತಿಯೊಂದು ದೇವಸ್ಥಾನದಲ್ಲೂ ಸುತ್ತಮುತ್ತಲಿನ ಎಲ್ಲಾ ದೇವಸ್ಥಾನಗಳಲ್ಲೂ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಭು ಶ್ರೀರಾಮಚಂದ್ರನು ನಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಇಡೀ ನಮ್ಮ ದೇಶ ರಾಮರಾಜ್ಯ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿ ಅಂತ ಕೇಳ್ಕೊಳ್ತೇನೆ. ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಇವತ್ತು ಸಂಜೆ ದೀಪಗಳನ್ನು ಹಚ್ಚಿಟ್ಟು ಉತ್ತರ ದಿಕ್ಕಿಗೆ ಒಂದು ಆರತಿ ಮಾಡಿ ರಾಮನ ನಾಮಸ್ಮರಣೆಯನ್ನು ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ನಾನು ಬಾಲಕೃಷ್ಣ ಪ್ರಭು, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ, ಕಳಸ.
ದಕ್ಷಿಣ ಕಾಶಿ ಶ್ರೀ ಕಳಶೇಶ್ವರ ಸ್ವಾಮಿ ದೇವಸ್ಥಾನ ಕಳಸದಲ್ಲಿ ತುಂಬ ಬೇಕಾದಂತಹ ಕೆಲಸಗಳಾಗೋದು ಬಾಕಿ ಇತ್ತು. ಭಕ್ತಾದಿಗಳೆಲ್ಲ ತುಂಬ ತೊಂದರೆ ಆಗ್ತಿತ್ತು. ಹಾಗಾಗಿ ನಾವು ಶ್ರೀ ಸ್ವಾಮಿ ಕಳಶೇಶ್ವರ ಸ್ವಾಮಿಯವರಲ್ಲಿ ಒಂದು ಚಂದ್ರಸಾಲಿಗೆ ಒಂದು ಕವಚವನ್ನು ಮಾಡುವಂಥ ಒಂದು ಮಾಡಬೇಕು ಅಂತ ಅನ್ನಿಸ್ತು. ಹಾಗೂ ನಮ್ಮ ಆಂದೇವರ ಕಟ್ಟೆಗೂ ಸಮೇತ ಅಲ್ಲೂ ಸಮೇತ ಮಾಡಲ್ಲಿ ಇರಲಿಲ್ಲ, ಮಳೆಗಾಲದೆಲ್ಲ ತುಂಬ ಸೋರ್ತಾ ಇತ್ತು. ಹಾಗಾಗಿ ಅಲ್ಲಿ ಕೂಡ ಒಂದು ಮಾಡನ್ನೆಲ್ಲ ಮಾಡಿ ಕೆಳಗೆ ಗ್ರಾನೈಟ್ ಎಲ್ಲ ಹಾಕಿ ಕೂರುವಂಥದ್ದೆಲ್ಲ ಭಾರಿ ಕಷ್ಟ, ಹಾಗೆ ಗ್ರಾನೈಟ್ ಎಲ್ಲ ಹಾಕ್ಕೊಟ್ಟಿದ್ವಿ. ಹಾಗೂ ಕ್ಷೇತ್ರಪಾಲ ದೇವಸ್ಥಾನಕ್ಕೂ ಒಂದು ಮಾಡು ಮಾಡಬೇಕು. ಅಲ್ಲಿ ಭಟ್ರು ಹೇಳಿದ್ರು, ನಮ್ಗೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ನಿಲ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ, ಮಳೆ ಬೇಸಿಗೆಗಾಲದಲ್ಲಿ ಬಿಸಿಲು, ಮಳೆಗಾಲದಲ್ಲಿ ಮಳೆ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಮಾಡಿಕೊಡಿ ಅಂತ ಅದು ನಾವು ಮಾಡಿಕೊಟ್ವಿ. ಆಮೇಲೆ ಚಂದ್ರಸಾಲಿನ ಸುತ್ತನೂ ಒಳಗಡೆ ಎಲ್ಲ ಗ್ರಾನೈಟ್ ಶಿಲೆ ಎಲ್ಲ ಹಾಕ್ಕೊಟ್ವಿ. ಹಾಗೆ ಹೀಗೆ ಇರುವಾಗ ಏನಾಯ್ತು, ನಮ್ಮ ಬಫೆ ಸಿಸ್ಟಮಿಗೋಸ್ಕರ ಒಂದು ಹಾಲ್ ಬೇಕಾಗಿತ್ತು ಊಟಕ್ಕೆ. ನಮ್ಮವರೆಲ್ಲ ಇಲ್ಲಿ ಊಟಕ್ಕೆ ಬಂದಾಗ ಕೆಳಗೆ ಕೂತು ಊಟ ಮಾಡೋರೇ ಜಾಸ್ತಿ. ಅಲ್ಲೂ ಬಫೆ ಕೊಡ್ತಾ ಹೋದ್ರೆ ಜನಗಳಿಗೆ ತೊಂದರೆ ಆಗುತ್ತೆ ಅಂತ ಅನ್ಸ್ಕೊಂಡ್ಬಿಟ್ಟು ಇಲ್ಲಿ ನಾವೇನ್ ಮಾಡಿದ್ವಿ, ಇಲ್ಲಿ ಪಕ್ಕದಲ್ಲೇ ಯಾಕಶಾಲೆ ಪಕ್ಕದಲ್ಲೇ ಒಂದು ಹೊಸದಾಗಿ ಒಂದು ನಿಂತ್ಕೊಂಡು ಊಟ ಮಾಡುವಂಥದ್ದು ಒಂದು ಬಫೆ ಸಿಸ್ಟಮಿಗೋಸ್ಕರ ಒಂದು ಹಾಲನ್ನ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಶಂಕರನಾರಾಯಣ ಭಟ್ರು ಮತ್ತು ನಮ್ಮ ಹಂದಿಗೋಡು ಹೆಬ್ಬಾರು ಇವ್ರನ್ನು ಇಬ್ಬರನ್ನು ಜೊತೆಯಲ್ಲಿ ಸೇರಿಸ್ಕೊಂಡು ಆ ಕೆಲಸವನ್ನ ಮಾಡಿಕೊಟ್ಟಿದ್ದೀವಿ. ಹಾಗೆ ಇನ್ನೂ ತುಂಬಾ ಅಭಿವೃದ್ಧಿ ಕಾರ್ಯಗಳಾಗೋದುಂಟು. ಇನ್ನು ಜನಗಳಲ್ಲಿ ಹಣಕಾಸು, ನಮ್ಮಲ್ಲಿ ಹಣಕಾಸು ಅನುಕೂಲ ಆದ್ರೆ ಖಂಡಿತ ನಾವು ಮಾಡ್ತೀವಿ. ತುಂಬಾ ಜನಗಳು ಏನಾಗಿದೆ ಅಂದ್ರೆ ದುಡ್ಡು ಬೇಕಾದಷ್ಟು ಎಲ್ಲರ ಹತ್ರನೂ ಉಂಟು, ಕೋಟಿಗಟ್ಟಲೆ ದುಡ್ಡುಂಟು, ಎಲ್ಲ ಉಂಟು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ದೇವಸ್ಥಾನ, ನಮ್ಮೂರಿನ ದೇವಸ್ಥಾನ ಇದು ಇಂಪ್ರೂವ್ ಆಗ್ಲಿ ಅಂತ ಹೇಳುವಂಥದ್ದು ಮನಸ್ಸಲ್ಲಿ ಬರೋದಿಲ್ಲ. ಬೇರೆ ಎಲ್ಲ ಸೇವೆಗಳನ್ನೆಲ್ಲ ಮಾಡ್ತಾರೆ ಜನಗಳು, ಆದ್ರೆ ಅದು ನಿಜವಾಗ್ಲೂ ಆಗ್ಬೇಕಾಗಿತ್ತು, ಅದು ಬರ್ತಾ ಇಲ್ಲ. ಈಗ ನಮ್ಮ ಕಷ್ಟಪಟ್ಟು ನಮ್ಮ ಜೀವಮಾನದ ದುಡಿಮೆ ಏನಿದೆ ಅದನ್ನ ಎಲ್ಲದನ್ನೂ ನಾವು ಇದನ್ನ ಕಳಶೇಶ್ವರನಿಗೆ ದಾರಿ ಎರ್ದಿವಿ. ನಮ್ಮ ಮಕ್ಕಳು ಎಲ್ಲ ಎಜುಕೇಶನ್ ಕಂಪ್ಲೀಟ್ ಆಗಿ ಇಬ್ಬರು ಸಹ ಅವರು CA ಆಗ್ಬಿಟ್ಟು ಅವರವರ ವೃತ್ತಿಲಿ ಅವ್ರು ಹೊರಗಡೆ ಇದ್ದಾರೆ. ಹಾಗಾಗಿ ನಾವು ಇದನ್ನ ಸಾಧ್ಯವಾದಷ್ಟು ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೀವಿ. ಇದರಿಂದ ಏನಂದ್ರೆ ಭಕ್ತಾದಿಗಳಿಗೆ ಇದನ್ನೆಲ್ಲ ಉಪಯೋಗ ಪಡ್ಕೊಟ್ರೆ ಸಾಕು ಅಂತ ಹೇಳುವಂಥದ್ದು ನಮ್ಮ ಒಂದು ಭಾವನೆ. ಹಾಗಾಗಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕೆ ಆಸಕ್ತಿ ಇದೆ ನಮಗೆ. ಇನ್ನೂ ಭಗವಂತ ಇನ್ನೂ ನಮ್ಗೆ ಹಣಕಾಸು ಕೈಲಿ ಬಂದಲ್ಲಿ ಸಂಪೂರ್ಣ ನಾವು ಖರ್ಚು ಮಾಡಿ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾವು ನಿಜವಾಗ್ಲೂ ಬಾಧ್ಯರು. ಇದಕ್ಕೆ ಇಷ್ಟು ಹೇಳ್ಬೋದು ಅಷ್ಟೇ, ಇನ್ನೇನು ಹೆಚ್ಚಿನ ಹೇಳಕ್ಕೆ ಅಂತ ಹೇಳುವಂಥದ್ದು ಏನು ಇಲ್ಲ.
ಈಗ ಈ ಕಳಶೇಶ್ವರ ಈ ತರ ಒಂದು ಕೆಲಸ ಮಾಡಬೇಕು ಅಂತ ಹೇಗ್ ಬಂತು ಸರ್ ನಿಮ್ಮ ಮನ್ಸು?
ಇದು ನನಗೆ ಯಾಕೆ ಬಂತು ಅಂತ ಹೇಳಿದ್ರೆ, ಹೇಗೆ ಬಂತು ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಹರ್ಷ ಅವರು ಇದ್ರು. ಹರ್ಷ ಸನ್ಮಾನ್ಯ ಶಾನ್ಭೋಗರಾಗಿರ್ತಂತ ಮೃತ್ಯುಂಜಯ ಶಾನ್ಭೋಗರ ಬಗ್ಗೆ ಹರ್ಷ ಅವರು ಇದ್ರು. ಹರ್ಷ ಅವರು ಹೇಳಿದ್ರು, ನೋಡಿದೆ ಕುಮಾರ, ನಮ್ಮ ಕಳಸ ದೇವಸ್ಥಾನಕ್ಕೆ ತುಂಬಾ ಕೆಲಸ ಆಗೋದಿದೆ, ನಿನ್ನ ಹತ್ರ ಎಷ್ಟು ಸಾಧ್ಯನಾ ಅಷ್ಟನ್ನು ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ನಾವು ಅವ್ರನ್ನ ಇವತ್ತು ತುಂಬಾ ನೆನಪಲ್ಲಿ ಇಟ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಅವರಿಂದನೇ ಇದೆಲ್ಲ ಪ್ರೇರೇಪಣೆಯಿಂದನೇ ಇದು ಆಗಿರ್ತಕ್ಕಂಥದ್ದು. ನನಗೆ ಮಾಡಬೇಕು ಅಂತ ಹೇಳುತ್ತಿದ್ದು, ಕೋಟೆ ಹೊಳೆಯ ದೇವಸ್ಥಾನದಲ್ಲಿ ಒಂದು ನಾವು ಬಾವಿ ತೆಕ್ಕೊಟ್ವಿ, ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳುವಂಥದ್ದಿತ್ತು. ಅಲ್ಲಿ ಈಶ್ವರನ ಇವತ್ತಿಗೂ ಸಹ ಅಭಿಷೇಕ ಆಗ್ತಾ ಇದೆ ನಾವು ತೆಗೆದುಕೊಟ್ಟಿದ್ದು. ಹಾಗಾಗಿ ಇಲ್ಲಿಯೂ ಮಾಡೋಣ, ಸ್ವಲ್ಪ ಊರಿನ ಜನಗಳಿಗೆ ಅನುಕೂಲ ಆಗಲಿ ಅಂತ ದೃಷ್ಟಿಯಿಂದ ನಾವು ಇಲ್ಲೂ ಸಹ ಬಂದು ಕಳಶ ದೇವಸ್ಥಾನದಲ್ಲಿ ನಾವು ತುಂಬಾ ಕೆಲಸ ಮಾಡಿದ್ದೇವೆ. ಇದಕ್ಕೆ ಪ್ರೇರಣೆ ನಮ್ಮ ಹರ್ಷರೇ ನಮ್ಗೆ ಇದಕ್ಕೆಲ್ಲ ಸಂಪೂರ್ಣ ಪ್ರೇರಣೆ. ಶ್ರೀ ಕಳಶೇಶ್ವರನ ಒಂದು ಮುಖಾಂತರ ಹರ್ಷನ ನನಗೆ ಹೇಳಿರ್ಬೋದು, ಈ ತರ ಮಾಡಿಸಿ ಅಂತ ಹೇಳಿರ್ಬೋದು, ಬಂದಿರ್ಬೋದು. ಅದು ನಾನು ಇವತ್ತು ಎಲ್ಲ ಒಂದು ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೇನೆ. ಈ ಹರ್ಷನ ನೆನಪು ಸದಾ ನಾವು ಇಟ್ಕೊಂಡಿರ್ತೀವಿ, ಅವ್ರನ್ನ ಯಾವತ್ತೂ ನಾವು ಮರೆಯೋದಿಲ್ಲ. ಹಾಗಾಗಿ ಈಶ್ವರನ ಸೇವೆ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧ ಇದ್ದೇವೆ.
ಈಗ ಇನ್ನು ಏನೆಲ್ಲ ಕೆಲಸ ಬಾಕಿ ಇದೆ ಸರ್?
ಇಲ್ಲಿಗಿರ್ತಕ್ಕಂಥದ್ದೇನು ಅಂದ್ರೆ ನಮ್ಮ ಊಟದ ಹಾಲಿದೆ. ಊಟದ ಹಾಲು ಮೇಲ್ಗಡೆ ಎಲ್ಲ ಸೋರ್ತಾ ಇದೆ. ಸಾಮಾನ್ಯ ಒಂದು 120 ಅಡಿ ಉದ್ದ, 75 ಅಡಿ ಅಗಲ ಒಂದು ಮಾಡುವಂಥದ್ದು. ಅದಕ್ಕೊಂದು ಮಾಡಬೇಕು, ಯಾವ್ದು ಸ್ಟ್ರಕ್ಚರಲ್ ಮಾಡಾಗಬೇಕು. ಮಾಡಿ ಮಾಡಿ ಸುಮಾರು ಒಂದು 500 ಜನ ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಇದೆ. ಇದನ್ನ ಸುಮಾರು ಇದಕ್ಕೊಂದು 30-35 ಲಕ್ಷ ರೂಪಾಯಿ ಯೋಜನೆ ಆಗ್ಬಹುದು. ಇದು ಎಸ್ಟಿಮೇಷನ್ ಮಾಡಿಸಿಲ್ಲ, ಆಗ್ಬಹುದು. ಹಾಗೆ ಇದಕ್ಕೆ ದಾನಿಗಳು ಯಾರು ಸಿಕ್ಕಿದ್ರೆ ಇದನ್ನ ಮಾಡಿಕೊಟ್ರೆ ತುಂಬಾ ಭಕ್ತಾದಿಗಳೆಲ್ಲ ಅನುಕೂಲ ಆಗ್ತಿತ್ತು. ಆಮೇಲೆ ನಂತರ ತುಂಬಾ ಕೆಲಸ ಇದೆ ಇಲ್ಲಿ, ಯಾವ್ದು ಕೆಲಸ ಆಯ್ತು ಅಂತ ಹೇಳುವಂಥದ್ದು ಏನಿಲ್ಲ, ತುಂಬಾ ಕೆಲಸಗಳುಂಟು. ಆಮೇಲೆ ನಮ್ಮ ಸಮಿತಿಯವರು ಇದ್ದಾರೆ, ಸಮಿತಿಯವರಲ್ಲೂ ಎಲ್ಲ ತುಂಬಾ ಕೆಲಸಗಳು ಬಾಕಿ ಏನೇನಿದೆ ಅಂತ ಗೊತ್ತಿರ್ಬೋದು. ನನಗೆ ಗೊತ್ತಿದ್ದಾಗ ಹಾಲೊಂದು ಇಂಪಾರ್ಟೆಂಟ್ ಆಗಬೇಕು.
ಆ ನಂತರ ಇನ್ನೇನು ಹೇಳುವಂಥದ್ದೇನಿಲ್ಲ. ಅದೊಂದಾದ್ರೆ ಸಾಮಾನ್ಯಕ್ಕೆಲ್ಲದು ಆದಾಗ ಆಗ್ತದೆ. ಆಮೇಲೆ ಇಲ್ಲಿ ಯಾಗಶಾಲೆಯಲ್ಲಿ ಕಿಟಕಿಗೆ ಬಾಗಿಲಾಗಿಲ್ಲ, ಆಮೇಲೆ ಮೇಲ್ಗಡೆ ದಳಿ ಆಗಿಲ್ಲ, ಅದು ಎಲ್ಲ ಆಗ್ಲಿಕ್ಕಿದೆ. ಇನ್ನು ಕೆಲವೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಉಂಟು. ಇದೆಲ್ಲ ಅನುಕೂಲ ದೇವರು ಕಲಶೇಶ್ವರ ಕೊಟ್ಟರೆ ನಾನೇ ಮಾಡಬೇಕು ಅಂತ ಹೇಳುವಂಥದ್ದು ಇದೆ. ಹಾಗೆ ವಿಶೇಷವಾಗಿ ಗೋಪುರವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಸಮಿತಿಯವರೆಲ್ಲ ಒಂದು ಸಂಕಲ್ಪ ಮಾಡಿದ್ದಾರೆ. ಅದು ಯಾವಾಗ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಹಣಕಾಸು 3 ಕೋಟಿ ಚಿಲ್ಲರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮಾಡಬೇಕು. ಅದಕ್ಕೆಲ್ಲದಕ್ಕೂ ನಾವು ಸಹಕಾರ ಕೊಡ್ತೀವಿ. ಇಷ್ಟು ಹೇಳ್ಬೋದು ಅಷ್ಟೇ.
ತಮ್ಮ ಹೆಸರು ಸರ್?
ಜಯಕುಮಾರ್ ಭಟ್ ಅಂತ. ಇರುವ ಎಲ್ಲ ಕಳಶೇಶ್ವರನ ಭಕ್ತಾದಿಗಳೇ, ಇವತ್ತಿನ ದಿವಸ ನಮ್ಮ ಊರಿನ ದೇವಸ್ಥಾನಕ್ಕೆ ತುಂಬಾ ಕೆಲಸಗಳು ಬಾಕಿ ಇತ್ತು, ಆಗ್ಲಿಕ್ಕಿತ್ತು, ಅಗತ್ಯ ಬೇಕಾದಂತ ಕೆಲಸಗಳು ಬಾಕಿ ಇತ್ತು. ಹಾಗಾಗಿ ನನಗೆ ಮನಸ್ಸಾಯ್ತು ಕಳಶೇಶ್ವರನ ಸ್ವಾಮಿ ಒಂದು ಏನಾದ್ರು ಸೇವೆ ಮಾಡಬೇಕು ಅಂತ ಹೇಳಿ. ಹಾಗೆ ಒಳಗಡೆ ನಮ್ಮ ಚಂದ್ರಸಾಲಿಗೆ ಕಂಪ್ಲೀಟ್ ಮಾಡು, ಆಮೇಲೆ ನಂತರ ಅಲ್ಲಿ ಗ್ರಾನೈಟ್ಗಳೆಲ್ಲ ತುಂಬಾ ಹಾಕೊಟ್ವಿ. ಆಮೇಲೆ ನಂತರ ಆನೆಗ್ನೇಶ್ವರ ಸ್ವಾಮಿಗಳಿಗೆ ಅಲ್ಲಿ ಕೂರ್ತಕ್ಕಂಥದ್ದಕ್ಕೆ ವ್ಯವಸ್ಥೆಯೂ ಇರಲಿಲ್ಲ, ಮಾಡೂ ಇರಲಿಲ್ಲ. ಎರಡನ್ನೂ ಕೂಡ ನಾನು ಸ್ವಂತ ಖರ್ಚಿನಿಂದ ಮಾಡಿಕೊಟ್ಟಿದ್ದೀನಿ. ಮತ್ತೆ ಮೂರನೇದಾಗಿ ನಮ್ಮ ಕ್ಷೇತ್ರಪಾಲ ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದೀನಿ. ಇಲ್ಲಿಯ ಸ್ಥಳೀಯ ಸಿಬ್ಬಂದಿಗಳೆಲ್ಲ ಕೇಳಿದ್ರು, ನಮ್ಗೆ ಒಂದು ಕ್ಷೇತ್ರಪಾಲದ ಭಟ್ರಿಗೆ ಕೂರುವಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಬಿಸಿಲು ಬರುತ್ತೆ, ಮಳೆ ಬರುತ್ತೆ ಅಂತೇಳಿ ಅದು ಒಂದು ನಾನು ಮಾಡಿಕೊಟ್ಟಿದ್ದೀನಿ. ಹಾಗೆ ಅನ್ನದಾನದ ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮಲ್ಲಿ ಕೆಲವು ಜನಗಳು, ತುಂಬಾ ಜನಗಳು ಕೂತು ಊಟ ಮಾಡೋರೇ ಜಾಸ್ತಿ. ಅವರಿಗೆ ಏನಾಗುತ್ತೆ, ಇರುವಂತಹ ಹಾಲಲ್ಲಿ ಬೊಫೆನೂ ಕೊಟ್ಬಿಟ್ಟು ಇಲ್ಲಿ ಊಟನೂ ತಕ್ಕಲ್ಲಿ ಕೊಟ್ಟಾಗ ತುಂಬಾ ಗೊಂದಲ ಆಗುತ್ತೆ. ಅದನ್ನು ನನ್ನ ಮನಸ್ಸಲ್ಲಿ ಬಂತು, ಈ ತರ ಇದ್ದಾಗ ಇದು ತುಂಬಾ ನಮ್ಮವರಿಗೆಲ್ಲ ಕೆಳಗೆ ಕೂತು ಊಟ ತೊಂದರೆ ಆಗುತ್ತೆ, ಅದಕ್ಕೆ ಬಫೆ ಹಾಲ್ ಅಂತ ಒಂದು ಮಾಡಿದ್ರೆ ಅದರಿಂದ ಜನಗಳಿಗೆ ತುಂಬಾ ಅನುಕೂಲ ಆಗುತ್ತೆ, ಎಲ್ಲರಿಗೂ ನಮ್ಮವರಿಗೆಲ್ಲ ಕೂತು ಊಟ ಮಾಡೋರಿಗೆ ಅನುಕೂಲ ಆಗುತ್ತೆ ಅಂತ ಹೇಳೋದು ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ಮಾಡಬೇಕು ಅಂತ ಕಂಡು ನಮ್ಮ ಶಂಕರಾನ ಭಟ್ರನ್ನ ಕೇಳಿದೆ, ಹೀಗಿದೆ ನೀವು ಒಂದ್ ಸ್ವಲ್ಪ ಸಹಕಾರ ಕೊಡಿ ಹಿಂದೆ. ಅವರು 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು ನಮ್ಗೆ, ಈ ತರ ನಮ್ಮ ಸಹಕಾರ ಇರಲಿ ಅಂತ. ಆಮೇಲೆ ಹಂದಿಗೋಡು ಹೆಬ್ಬಾರು ಸಹ ಸಹಕಾರ ಕೊಟ್ಟಿದ್ದಾರೆ. ಅವ್ರು ನನ್ನ ಜೊತೆ ನಾನು ಸೇರ್ಸ್ಕೊಂಡಿದ್ದೀನಿ, ಯಾಕೆಂದ್ರೆ ನಾನು ಒಬ್ಬನೇ ಮಾಡುವುದಿತ್ತು. ಯಾಕೆಂದ್ರೆ ನನಗಿಂತ ನನ್ನ ಜೊತೆ ನನ್ನ ಒಂದು ಇದನ್ನ ನೋಡ್ಬಿಟ್ಟು ಅವರು ಸಹ ನಮ್ಗೆ ಸೇರಿದ್ರಿಂದ ನನಗೆ ಸ್ವಲ್ಪ ತುಂಬಾ ಅನುಕೂಲ ಆಯ್ತು, ಗೊತ್ತಾಯ್ತು. ಹಾಗಾಗಿ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಈ ಸ್ಥಳೀಯವಾಗಿ ಇಲ್ಲಿ ನೋಡ್ತಕ್ಕಂಥ ಒಳಗಡೆ ಗ್ರಾನೈಟ್ಸು, ಆಮೇಲೆ ಒಳಗಡೆ ಇದು ಯಾವ್ದು ವಾಲಗ ಮಂಟಪಕ್ಕೆ ಸುತ್ತ ಗ್ರಾನೈಟ್ ಹಾಕಬೇಕು ಅಂತ ಹೇಳುವಂತ ಸಮಸ್ಯೆ ಬಂತು. ಆವಾಗ ಕಮಿಟಿಯವರಿಗೆಲ್ಲ ನಾವು ಕೇಳ್ಕೊಂಡೆ, ದಯವಿಟ್ಟು ಇದೊಂದು ಕೆಲಸ ಆಗ್ಬೇಕು, ಎಲ್ಲರೂ ಸೇರಿ ಮಾಡೋಣ, ನನ್ನ ಹತ್ರ ಒಬ್ಬರ ಹತ್ರ ಮಾಡೋಕ್ಕಾಗೋದಿಲ್ಲ, ನೀವು ಎಲ್ಲರೂ ಸಹಕಾರ ಕೊಡಿ, ನಾವು ಮಾಡೋಣ ಅಂತ ಅವ್ರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತಿನ ಕೆಲಸ ಎಲ್ಲ 90 ಭಾಗ ಮುಗಿದಿದೆ. ಆದ್ರೂ ಕೂಡ ನಾವು ದೇವಸ್ಥಾನಕ್ಕೆ ನಾವು ಮಾಡಿದ ಕೆಲವು ಕೆಲಸಗಳನ್ನು ಇನ್ನೂ ದೇವಸ್ಥಾನಕ್ಕೆ ನಾವು ಒಪ್ಸಿಲ್ಲ, ಗೊತ್ತಾಯ್ತಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ 2-3 ಕಾರ್ಯಕ್ರಮ ಮಾಡಿ ದೇವಸ್ಥಾನದ ಸೇವೆ ಮಾಡಿಬಿಟ್ಟು ನಾವು ವಹಿಸ್ಕೊಡ್ಬೇಕು ಅಂತ ಹೇಳುವಂಥದ್ದು ಮಾಡಿದ್ವಿ. ಈ ಆನೆಕೃಷ್ಣ 12ಕ್ಕೆ ಗಣಹೋಮ ಆಗ್ಬೇಕು, ಆಮೇಲೆ ಶ್ರೀ ಅಮ್ಮನವರಿಗೊಂದು ಚಂಡಿಹೋಮ ಆಗ್ಬೇಕು.
ನಮಸ್ಕಾರ. ಓಂ ಶ್ರೀ ಶ್ರೀರಾಮ್. ಇವತ್ತಿನ ದಿವಸ ಎಲ್ಲರಿಗೂ ಒಂಥರ ಹಬ್ಬದ ವಾತಾವರಣ. ಅಂದರೆ ಇದೊಂದು 500 ವರ್ಷದಿಂದ ಕಾಯ್ತಿದ್ದ ಶ್ರೀರಾಮನ ದೇವಸ್ಥಾನ ಇವತ್ತು ಅಯೋಧ್ಯೆಯಲ್ಲಿ ಆಯಿತು. ನಮ್ಮ ಈ ಕಳಸದಲ್ಲಿ ಒಂಥರ ಹಬ್ಬದ ವಾತಾವರಣ. ಯಾಕೆಂದರೆ ಪ್ರತಿಯೊಬ್ಬರು ಊರಿನವರು ಬಂದು ಎಲ್ಲ ಥರದಲ್ಲೂ ಈ ಕಳಶೇಶ್ವರ ದೇವಸ್ಥಾನದಲ್ಲಿ ರಾಮತಾರಕ ಹೋಮದಲ್ಲೂ ಭಾಗವಹಿಸಿರು. ಜೊತೆಯಲ್ಲಿ ಇಲ್ಲಿ ಡೈರೆಕ್ಟ್ ರಿಲೇ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ, ಡೈರೆಕ್ಟ್ ರಿಲೇ ಕಾರ್ಯಕ್ರಮ ಅದರೊಳಗೂ ಭಾಗವಹಿಸಿದರು. ಆಮೇಲೆ ನಂತರದಲ್ಲಿ ಎಲ್ಲ ಭಾಗವಹಿಸ್ಕೊಂಡು ಎಲ್ಲ ಬಂದು ಅವರ ಮನೆಯದು ಹಬ್ಬದ ಥರದಲ್ಲಿ ಎಲ್ಲ ಬಂದು ಸೇರ್ಕೊಂಡು ಇದು ಮಾಡಿದ್ದಾರೆ. ಹಾಗಾಗಿ ಇದು ನಮ್ಮ ರಾಜ್ಯ, ನಮ್ಮ ದೇಶ ಒಂದು ರಾಮರಾಜ್ಯ ಆಗಬೇಕು. ಜೊತೆಯಲ್ಲಿ ಇಡೀ ಪ್ರಪಂಚನೂ ನಮ್ಮ ಭಾರತ ಇದು ಕಡೆ ತಿರುಗಿ ನೋಡುವಂಥ ವ್ಯವಸ್ಥೆಯಾಗಿದೆ. ಹಾಗಾಗಿ ಈ ದಿವಸ ಎಲ್ಲರಿಗೂ ಮುಂದೆ ನೆಮ್ಮದಿ, ಆರೋಗ್ಯ ಎಲ್ಲ ಸಿಕ್ಕಲಿ ಅಂತ ಹೇಳಿ ರಾಮನಲ್ಲಿ ಬೇಡ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರಗಳು.
ಕಳಸ ಸುತ್ತಮುತ್ತ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ನಡೀತಾ ಇದೆ.
ಹೌದು, ಕಳಸದಲ್ಲಿ ಕಳಶೇಶ್ವರ ದೇವಸ್ಥಾನದಲ್ಲಿ ಅಲ್ಲದೆ ಪಕ್ಕದಲ್ಲಿ ಹಳ್ಳುಳ್ಳಿಲಿದೆ, ಬಾಳೆಹೊಳೆಯಲ್ಲಿದೆ, ಆಮೇಲೆ ನಂತರದಲ್ಲಿ ಕೆಳಭಾಗದಲ್ಲಿದೆ, ಹೋರ್ನಾಡಲ್ಲಿ ನಡೀತಿದೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಂತೂ ರಾಮ ತಾರಕ ಹೋಮ ಮತ್ತೆ ಭಜನೆ ಎಲ್ಲವೂ ನಡೀತಿದೆ. ಮತ್ತೆ ಇಲ್ಲಿ ವೆಂಕಟರಮಣ ದೇವಸ್ಥಾನ, ಸುತ್ತಮುತ್ತ ಎಲ್ಲ ದೇವಸ್ಥಾನಗಳು ನಡೀತಿದೆ.
ಸಂಜೆ ಕೂಡ ದೀಪದ ಅಲಂಕಾರ ಎಲ್ಲ ಮಾಡೋದು.
ಹೌದೌದು, ಇವತ್ತು ಸಂಜೆ ಎಲ್ಲರೂ ಹೇಗೆ ಅಂದ್ರೆ ಮನೆಗೆ ಹೋಗ್ಬಿಟ್ಟು ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿ ಎಲ್ಲ ಇದು ಮಾಡ್ಬೇಕು, ಬೇಡ್ಕೊಳ್ಬೇಕು ಅಂತ ಹೇಳ್ತಾ ಇದು ಮಾಡ್ತೀನಿ. ನಮಸ್ಕಾರ.
ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ಓಂ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಾಃ राजाधिराजाय नमो वयं वै श्रवणाय कुर्महे समे कामान् कामकामाय मह्यं नमः। पर्याप्यान्तरायाय सर्वस्तोमोदयाप्रवस्तमः भवति सर्वस्य दिव्ये सर्वमेव येनाप्नोति सर्वं जयति। यो वेदादौ वेदान्ते च प्रतिष्ठा तस्य प्रकृतिरेनस्य परस्य महेश्वरः। साङ्गाय सायुधाय समाहनाय सपरिवाराय सर्वालङ्कारभूषिताय श्रीरामचन्द्रस्वामिने नमः। ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಸಪ್ತಸ್ಯಾः ಸಪ್ತಪುರಃ ಕೃತಾः ದೇವಾಯ ಯಜ್ಞಂ ಪಶುಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಪದೇ ಪಾಪಸಂಭವಃ ಪಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್.
ದೇವಸ್ಥಾನಗಳಲ್ಲೂ ಸಹ ಇವತ್ತೊಂದು ರಾಮತಾರಕ ಹೋಮ ಮಾಡಿ ಎಲ್ಲ ದೇವಸ್ಥಾನಗಳಲ್ಲೂ ಕಾರ್ಯಕ್ರಮ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಲಶೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಸಹ ನಾವು ಹಮ್ಮಿಕೊಂಡ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ನಾವು ಈಗಾಗಲೇ LED ಪರದೆಯಲ್ಲಿ ಅಯೋಧ್ಯೆಯಲ್ಲಿ ನಡೆದಕ್ಕಂಥ ಬಾಲರಾಮನ ಪ್ರತಿಷ್ಠಾ ಕಾರ್ಯಕ್ರಮನ ನೋಡಿ ತುಂಬ ಆನಂದವಾಗಿದೆ. ಜೊತೆಯಲ್ಲಿ ಕಳಶೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಾದ ಅನಂತ ಪದ್ಮನಾಭ ಭಟ್ರಿಗೆ ಸನ್ಮಾನ ಮಾಡಿರತಕ್ಕಂಥದ್ದು ಸಹ ನಮ್ಮೆಲ್ಲರಿಗೂ ಸಂತೋಷ ತರುವಂಥ ಸಂಗತಿ. ಈ ದಿನ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಆ ರಾಮಚಂದ್ರನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
यो वेदादौ प्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य मयि।
ರುದ್ರಪಾದ ಅಗ್ರ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಪ್ರಧಾನ ಅರ್ಚಕರಿಗೆ ಸನ್ಮಾನ ಕಾರ್ಯಕ್ರಮ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವಿಶ್ವ ಸಮಾರಂಭ. GSB ಸಂಘ ಹಾಗೂ ವೆಂಕಟರಮಣ ದೇವಸ್ಥಾನ ಹಾಗೂ ವೆಂಕಟರಮಣ ದೇವಸ್ಥಾನದ ಎಲ್ಲ ಅಧ್ಯಕ್ಷರು, ಸದಸ್ಯರು ಸೇರಿ ಚಿರಂಜೀವಿಯವರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ.
ಅವರಿಗೆ ಅವರ ಮಹೇಶ್ ಅಂತ ಆಮೇಲೆ
ವಿಶ್ವ ಜಾಗೃತ ಪ್ರವಾಸಿ ರಾಯಭಾರಿಗಳು ಹಾಗೂ ಧಾರ್ಮಿಕ ಸೇವಾರತ್ನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ, Doctor of Spirituality and Social Service ನ ಹಾನರರಿ ಡೈರೆಕ್ಟ್ ಡಾಕ್ಟರ್.
ಸನ್ಮಾನದ ಶಾಲಿಗೆ ವೈದ್ಯ ಜೀವನ.
ವಿಶೇಷವಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ತಿಳ್ಕೋಬೇಕಂತ ಪರಿಸ್ಥಿತಿ ತುಂಬಾ ಇರ್ತದೆ ಮತ್ತೆ ಅವಶ್ಯಕತೆ ಇರ್ತದೆ. ಪ್ರಶ್ನೆ ಉಂಟು, ಇವರೆಷ್ಟೇ ಓದಿದ್ರು ಶಿಷ್ಯರಂತೇಳಿ 74ನೇ ಇಸ್ವಿಯಿಂದ ಇವತ್ತಿನ ತನಕ ಅವರು ಇಂತಿಂತದೆಲ್ಲ ಕೆಲಸ ಮಾಡಿದ್ದಾರೆ ಅಂದ್ರು. ಆದ್ರೆ ಕೆಲಸ ಮಾಡಿದ ವಿಚಾರ ತಗೊಂಡ್ರೆ ಇನ್ನೂ ರೋಮಾಂಚನ ಆಗ್ತದೆ ನಮ್ಗೆ. ಅಧ್ಯಯನ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಧ್ಯಯನ ಮಾಡುವುದು ಬಹಳ ಕಷ್ಟ, ಅಧ್ಯಯನ ಮಾಡಿ ಅಧ್ಯಾಪನ ಮಾಡುವುದು ಇನ್ನೂ ಕಷ್ಟ ಅಂತ. ಅಧ್ಯಯನ ಮಾಡ್ತೇವೆ, ಅಧ್ಯಾಪನ ಮಹಾ ಕಷ್ಟ. ಅದರಲ್ಲಿ ಸಂದರ್ಭ ಸಿಕ್ಕಿದ್ರೆ ಬಹಳ ಸುಲಭ, ಸಂದರ್ಭ ಸಿಕ್ಕಿಲ್ಲ ಅಂದ್ರೆ ಮಹಾ ಕಷ್ಟ ಅಂತ ಹೇಳ್ತೀವಿ. ಅಂತ ಕಷ್ಟದಲ್ಲಿ
ನರಜನ್ಮ ದುರ್ಲಭಂ ಅಂತ ಹೇಳಿದರು. ಜಂತುಗಳಲ್ಲಿ ಸಾಮಾನ್ಯವಾಗಿ ಶಂಕರಾಚಾರ್ಯ ಹೇಳಿದ ರೀತಿಯಲ್ಲಿ ಶತಕೋಟಿ ಜನ್ಮದಿಂದ ನರಜನ್ಮ ಬರುತ್ತೆ. ಅಂದರೆ ಆ ಜನ್ಮದಲ್ಲಿ ಪಾಪ ಪುಣ್ಯ ಈ ರೀತಿಯಾಗಿ ಮಾಡಿ ಮಾಡಿ ಪುಣ್ಯದ ಫಲದಿಂದ ನರಜನ್ಮ ಬರುತ್ತೆ. ಆ ನರಜನ್ಮ ಬಂದಾಗ ನಮಗೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರದು ಅನ್ನುವಂಥ ಒಂದು ಪ್ರಜ್ಞೆ ಇರುತ್ತೆ. ಹಾಗಾಗಿ ಧರ್ಮ ಆಗುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳಿದೆ. ಆಮೇಲೆ ನಮ್ಮದೊಂದು ನಾವು ಪಾಲಿಸಬೇಕು. ಧರ್ಮವನ್ನು ಪಾಲಿಸಿದ್ರೆ ನಮಗೆ ಮುಂದಿನ ಜನ್ಮ ಒಳ್ಳೆಯದಿರುತ್ತೆ, ಮೋಕ್ಷ ಆಗುತ್ತೆ. ಧರ್ಮವನ್ನು ಬಿಟ್ಟು ಹೋಗಬಾರದು. ಅದೇ ರೀತಿಯಾಗಿ ಅಲ್ಲಿ ಒಂದು ವಿಚಾರ ಬಂತು. ಋಗ್ವೇದ ದೊಡ್ಡ ಸಮುದ್ರ, ವಿಶೇಷವಾಗಿ ಭರದ್ವಾಜ ಮುನಿಗಳು ಅಂತಿದ್ದಾರೆ. ಎಲ್ಲ ಕೇಳಿದ್ವಿ. ಸಪ್ತರ್ಷಿಗಳಲ್ಲಿ ಒಬ್ಬರು ಋಷಿಗಳು, ಅವರು ತಪಸ್ಸು ಮಾಡ್ತಾರೆ. ತಪಸ್ಸಿನಿಂದ ಜನ್ಮ ಬರುತ್ತೆ ಅವರಿಗೆ. ಜನ್ಮದಲ್ಲಿ ನಮ್ಮಂಗೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.